ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ಅಣ್ಣಯ್ಯ ಧಾರಾವಾಹಿ ಏನಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ಬೆಳಗ್ಗೆ ಆಗಿರುತ್ತೆ, ಎಲ್ಲರೂ ತಿಂಡಿ ಕೂತಿರ್ತಾರೆ, ಇಡ್ಲಿ ಚಟ್ನಿ ಮಾಡಿರ್ತಾರೆ. ಸೊ ಇಡ್ಲಿ ತಿನ್ನಲಿಕ್ಕೆ ಗುಂಡಮ್ಮ ಅಂದರೆ ರಶ್ಮಿ ನನಗೆ ಹದಿನಾರು ಇಡ್ಲಿ ತಿನ್ನೋಳು, ನಾಲ್ಕು ಇಡ್ಲಿ ಸಾಕು ಅಂತೆಲ್ಲ ಹೇಳ್ತಾಳೆ. ಆವಾಗ ಯಾಕೆ ಹದಿನಾರು ತಿನ್ನೋ ಇಡ್ಲಿಗೆ ನಾಲ್ಕೇ ಸಾಕು ಅಂತ ಇದೆಲ್ಲ ಅಂತ ಎಲ್ಲ ತಮಾಷೆ ಮಾಡ್ತಾರೆ. ನಾನು ತೆಳ್ಳಗಾಗಬೇಕು ಅಂತೇಳಿ ಹಂಗೆ ಮಾಡ್ತಾಯಿದ್ದೀನಿ ಅಂತ ಅವಳು ಹೇಳ್ತಾಳೆ. ಓಹೋ, ಯಾವಾಗಿಂದ ನಂತರ ಹುಡುಗ ಬಂದ ಅಂತ ನಾಚ್ಕೊಂಡು ಹೇಳ್ತಾಳೆ ಅವಳು. ಆಮೇಲೆ ಪಾರು ಹೇಳ್ತಾಳೆ, ತಿಂಡಿ ಕಡಿಮೆ ತಿನ್ನೋದ್ರಿಂದ ಏನೋ ಇದು ಸರಿ ಹೋಗಲ್ಲ, ಏನಾದರೂ ಡಯಟ್ ಮಾಡಬೇಕು ಅಂತ ಎಲ್ಲ ಹೇಳ್ತಾಳೆ. ಆವಾಗ ಇಪ್ಪತ್ತೈದು ರೌಂಡು ಓಡಿದರೆ ಆಗುತ್ತಾ ಗ್ರೌಂಡಲ್ಲಿ, ಇಲ್ಲ ಅಂತಂದರೆ ಐವತ್ತು ಕೊಡ ನೀರು ಸೇರಿದ್ರೆ ಆಗುತ್ತಾ ಅಂತ ಎಲ್ಲ ಮಾತಾಡ್ಕೊತಾರೆ. ಇಲ್ಲಾಂದರೆ ಮನೆ ಕೆಲಸ ಎಲ್ಲ ಮಾಡಿದ್ರೆ ತೆಳ್ಳಗಾಗ್ಬೋದು ಅತ್ತಿಗೆ ಅಂತೆಲ್ಲ ಮಾತಾಡ್ಕೊತಾರೆ. ಏನು ಮಾಡೋದು ಅಂತ ಹೇಳಿ ರಾಣಿ ರತ್ನ ಎಲ್ಲ ಮಾತಾಡ್ಕೊತಾರೆ. ಆಮೇಲೆ ಇಲ್ಲ, ಅದು ಯಾವುದು ವರ್ಕೌಟ್ ಆಗಲ್ಲ, ನಮ್ಮ ಗುಂಡಮ್ಮ ಅವ್ರು ಬೇಗ ತೆಳ್ಳಗಾಗಬೇಕು ಅಂತ ಇದ್ದಾರೆ, ಅದಕ್ಕೋಸ್ಕರ ನಾವು ಏನು ಮಾಡೋದು ಅಂತ ಅಂದಾಗ ಪಾರು ಏನು ಮಾಡೋದು ಹೇಳು ನೀನೇನೆ ಅಂತ ಶಿವು ಹೇಳ್ತಾನೆ. ಆಗ ಪಾರು ನಮ್ಮ ಇವಳನ್ನ ಸುಮ್ಮನೆ ಜಿಮ್ಮಿಗೆ ಸೇರಿಸ್ಬಿಡೋಣ, ಜಿಮ್ಮಿಗಾದರೆ ಯಾವ ರೀತಿ ಫುಡ್ ಯೂಸ್ ಮಾಡಬೇಕು ಏನು ಎಲ್ಲ ತಿಳಿಸ್ಕೊಡ್ತಾರೆ ಅವರು, ಎಲ್ಲ ಅವರು ಅವ್ರು ಹೇಳಿದ ಪ್ರಕಾರ ಮಾಡ್ತಾ ಹೋದರೆ ತೆಳ್ಳಗಾಗ್ತಾಳೆ ಅಂತ ಎಲ್ಲ ಹೇಳ್ತಾರೆ. ಓಕೆ ಅಂತೇಳಿ ಮಾತಾಡ್ಕೊತಾರೆ. ಓಕೆ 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 ಅಂತೇಳಿ ಎಲ್ಲ ಮಾತಾಡಿಕೊಂಡು ಎಲ್ಲ ತಿಂಡಿ ತಿಂತಾ ಇರ್ತಾರೆ. ಅವರು ಅವಳು ಗುಂಡಮ್ಮಂಗೆ ತಿನ್ನಮ್ಮ ಅಂತ ಹೇಳ್ಬಿಟ್ಟು ರಶ್ಮಿಗೆ ಅಣ್ಣ ತಿಂಡಿ ತಿನ್ನಿಸ್ತಾನೆ. ಅವಳೊಬ್ಳಿಗೆ ತಿನ್ನಿಸ್ತಾ ಇದೀಯಾ, ನಾನು ನಿನ್ನ ತಂಗಿ ಅಲ್ವಾ ಅಂತ ನಾಲ್ಕನೇ ತಂಗಿ ಕೇಳ್ತಾಳೆ ಚಿಕ್ಕವಳು. ನೀನು ನಮ್ಮನೆ ರಾಣಿ, ಅದಕ್ಕೂ ನಿನ್ಗೆ ತಿನ್ನಿಸ್ದೆ ಬಿಡ್ತೀನಾ, ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳಿಗೂ ತಿನ್ನಿಸ್ತಾಳೆ. ಈಗ ರತ್ನ ಮತ್ತು ರಾಣಿ ನಾವಿಬ್ಬರು ಏನು ಪ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸ್ಟ್ರೈಕ್ ಮಾಡಬೇಕಾ, ನಮಗೂ ತಿನ್ನಿಸ್ತಿ ಅಂತ ಕೇಳ್ತಾರೆ. ಅವ್ರಿಗೂ ಓ ತಿನ್ನಿಸ್ತೀನಮ್ಮ ಅಂತ ಹೇಳಿ ಅಷ್ಟು ನಾಲ್ಕು ತಂಗಿಯರಿಗೂ ತಿನ್ನಿಸ್ತಾರೆ. ನಾಲ್ಕು ತಂಗಿ ಸೇರಿಸಿ ತಿನ್ನಿಸಿದ ಮೇಲೆ ರಶ್ಮಿ ಇದ್ದವಳು, ಏ ನಮ್ಮ ನಾಲ್ಕು ಜನಕ್ಕೆ ತಿನ್ನಿಸಿದ್ರೆ ಅತ್ತಿಗೆಗೆ ಯಾರು ತಿನ್ನಿಸ್ತಾರೆ, ಅತ್ತಿಗೆಗೂ ತಿನ್ನಿಸ್ಬೇಕಲ್ವ ಅಣ್ಣ ಅಂತ ಎಲ್ಲ ಹೇಳ್ತಾಳೆ. ತಿನ್ನಿಸು ತಿನ್ನಿಸು ಅಂತ ಹೇಳ್ಬಿಟ್ಟು ಎಲ್ಲರೂ ಫೋರ್ಸ್ ಮಾಡ್ತಾರೆ. ಆವಾಗೆ ಇವಳು ಪಾರು ಇದ್ದವಳು ತಿನ್ನಿಸು ಮಾವ ತಿಂತೀನಿ ಅಂತ ಹೇಳ್ಬಿಟ್ಟು ತಿಂತಾಳೆ. ಆಮೇಲೆ ಎಲ್ಲರೂ ಕೈ ತೊಳ್ಕೊಳಕ್ಕೆ ಅಂತ ಎಲ್ಲ ಹೋಗ್ತಾರೆ. ಆವಾಗ ಪಾರು ಬಂದ್ಬಿಟ್ಟು ಮಾವ ಸ್ವಲ್ಪ ನಿಮ್ಮ ಹತ್ರ ಮಾತಾಡಬೇಕಿತ್ತು ಅಂತೇಳಿ ಶಿವುಗೆ ಹೇಳ್ತಾಳೆ. ಏನು ಹೇಳು ಪಾರು ಅಂತ ಹೇಳ್ತಾನೆ ಅವನು. ಇಲ್ಲ, ಒಂದು ಸ್ವಲ್ಪ ಹೊರಗೆ ಹೋಗೋಣವಾ ಅಂತ ಕೇಳ್ತಾಳೆ. ಅಲ್ಲಿಗೆ ಪಾರು ಫ್ಯಾಮಿಲಿದು ಸೀನ್ ಮುಗೀತೆ. ನೆಕ್ಸ್ಟು ಇಲ್ಲಿ ವೀರಭದ್ರ ಅಂದರೆ ಪಾರು ಅಪ್ಪನ ಹತ್ರ ಪಂಚಾಯತಿಗೆ ಬಂದಿರ್ತಾರೆ ಎರಡು ಫ್ಯಾಮಿಲಿ, ಒಬ್ಬರು ಗಂಡು ಕಡೆಯವರು, ಒಬ್ಬರು ಹೆಣ್ಣಿನ ಕಡೆಯವರು. ಏನಕ್ಕೆ ಅಂತಂದರೆ ಅವಳು ಹೆಣ್ ಹೆಂಡತಿ ಬರೀ ಹೆಣ್ಮಕ್ಳನ್ನೇ ಹೇರ್ತಾ ಇದ್ದಾಳೆ, ಗಂಡು ಮಕ್ಕಳನ್ನ ಹೇರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪಂಚಾಯತಿಗೆ ಬಂದಿರ್ತಾರೆ ವೀರಭದ್ರನ ಹತ್ರ. ಆವಾಗ ಈ ಈ ವಿಷಯನ ಮುಂದೆ ಹೇಳ್ತಾರೆ. ಹೌದು, ಬರೀ ಹೆಣ್ಮಕ್ಳನ್ನೇ ಹೇರ್ತಾ ಹೋದರೆ ವಂಶ ಬೆಳೆಸೋರು ಯಾರು, ನಿನಗೂ ಒಬ್ಬಳೇ ಮಗಳು, ನಿನ್ನ ವಂಶ ಇಲ್ಲಿಗೆ ನಿಂತೋಯ್ತು, ಇನ್ನು ಗಂಡು ಮಕ್ಕಳಿದ್ರೆ ತಾನೇ ವಂಶ ಬೆಳಗೋದು, ನೀವು ಹೇಳೋದು ಸರಿ ಇದೆ ಅಂತ ಹೇಳಿ ವೀರಭದ್ರ ಹೇಳಿ ಪಂಚಾಯತಿಗೆ ಸೇರಿಸ್ತಾನೆ ಎಲ್ಲರನ್ನೂ. ಇವಾಗ ಇವಾಗ ಪಂಚಾಯತಿ ಕಟ್ಟೆಗೆ ಹೋಗ್ತಾರೆ.
ಪಂಚಾಯತಿ ಕರೀಲಿಕ್ಕೆ ತಮಟೆ ಬರ್ಸೋಕ್ಕೆ ಅಂತ ಕಳಿಸ್ತಾರೆ. ಅಷ್ಟೊತ್ತಿಗೆ ನರಸೇಗೌಡರು ಅಂದರೆ ಹುಡುಗಿ ಅಪ್ಪ ಬಂದ್ಬಿಟ್ಟು ಹೋಗಿ ಹಳ್ಳ ಹಾರ್ತಾನೆ. ಆವಾಗ ಅಷ್ಟೊತ್ತಿಗೆ ಪಾರು ಶಿವ ಅಲ್ಲಿಗೆ ಏನೋ ವಿಷಯಕ್ಕೆ ಅಂತ ಬೈಕಲ್ಲಿ ಬರ್ತಾ ಇರ್ತಾರೆ. ನೋಡ್ಬಿಟ್ಟು ಅವರು ಹೋಗಿ ಶಿವ ಉಳಿಸ್ತಾನೆ ಅವ್ರನ್ನ. ಉಳಿಸಿದಾದ್ಮೇಲೆ ಏನಕ್ಕೆ ಹಿಂಗೆ ಮಾಡ್ಕೊಂಡ್ರಿ ಅಂತೆಲ್ಲ ಕೇಳ್ತಾರೆ. ನಮಗೆ ಹೆಣ್ಮಕ್ಳು ಹುಟ್ಟಿರೋದೇ ಹಿಂಗೆ ಇದಾಗಿರೋದ್ರಿಂದ ನಾನು ಸಾಲು ಸಾಲಾಗಿ ಹೆಣ್ಮಕ್ಳನ್ನೇ ಹಡಿತಿದ್ದಾಳೆ ನನ್ನ ಮಗಳು ಅಂತ ಹೇಳ್ಬಿಟ್ಟು ಪಂಚಾಯ್ತಿ ಕರೆದಿದ್ದಾರೆ. ನಿಮ್ಮ ಮಾವನ ಹತ್ರ ನಾವು ಇದು ಪಂಚಾಯ್ತಿಗೆ ಅಂತ ಹೋದರೆ ನಿಮ್ಮ ಹೆಣ್ಣನ್ನೇ ನೀವು ಹೇರ್ತಾ ಹೋದರೆ ಯಾರಮ್ಮ ವಂಶ ಬೆಳೆಸೋರು, ಗಂಡು ಮಕ್ಕಳು ಬೇಕೇ ಬೇಕಲ್ವ, ಅವ್ರು ಕೇಳೋದು ತಪ್ಪೇನಂತ ಹೇಳಿದ್ರು. ಅದಕ್ಕೆ ನರಸೇಗೌಡ್ರು ಹಿಂಗೆ ಬಂದು ಹಳ್ಳ ಹಾರಿದ್ದಾರೆ ಅಂತೇಳಿ ಅವ್ರ ಫ್ಯಾಮಿಲಿ ಅವ್ರು ಫುಲ್ ಎಲ್ಲ ಹತ್ಕೊಂತ ಹೇಳ್ತಾರೆ. ಮುಂದೆ ಈಗ ಪಂಚಾಯ್ತಿಗೆ ಹೋದ್ರು ಸಹಿತ ನಿಮ್ಮ ಮಾವನವ್ರು ಹಿಂಗೆ ಹೇಳಿರೋದ್ರಿಂದ ನರಸೇಗೌಡರು ಅಲ್ಲಿ ಅಲ್ಲಿ ಸಹಿತ ನಮಗೆ ನ್ಯಾಯ ಸಿಗಲ್ಲ, ಏನಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡ್ಕೊಂಡಾರೆ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೆ ಪಾರು ಇದ್ದವಳು ಸುಮ್ಮನೆ ಇರಲ್ಲ, ನಮ್ಮ ಮಾವನ್ನ ಅಂದರೆ ಶಿವು ಮಾವ ಅಂದರೆ ಅವ್ರ ಅಪ್ಪ ಕೊಡ್ಸೋಕ್ಕಾಗ್ಲಿದ್ರೆ ನ್ಯಾಯನ ನನ್ನ ಮಾವ ಕೊಡಿಸ್ತಾರೆ ಶಿವು ಅಂತ ಹೇಳಿ ಹೇಳ್ತಾಳೆ. ನನ್ನ ನಮ್ಮ ಮಾವ ಕೊಡಿಸ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಅವರೆಲ್ಲ ಅದಕ್ಕೆ ಶಿವು ಇದ್ದವನು ಆಶ್ಚರ್ಯದಿಂದ ನೋಡ್ತಾ, ಮಾವನ ಎದುರಿಗೆ ನಾನು ಮಾತನಾಡೋಕ್ಕಾಗುತ್ತಾ ಪಾರು, ಏನು ಮಾತಾಡ್ತೀಯ ಅಂತ ಹೇಳ್ತಾರೆ. ಯಾಕೆ ಅಂದರೆ ನ್ಯಾಯ ಎಲ್ಲರಿಗೂ ಒಂದೇ ಮಾವ, ನೀವು ಮಾತಾಡಲೇಬೇಕು, ನೀವು ನ್ಯಾಯ ಕೊಡಿಸ್ಲೇಬೇಕು ಅಂತ ಹೇಳಿ ಪಾರು ಹೇಳ್ತಾಳೆ. ಪಂಚಾಯತಿಗೆ ಎಲ್ಲರೂ ಸೇರ್ತಾರೆ. ಅಲ್ಲಿ ಪಾರು ಮತ್ತು ಶಿವನು ಬಂದಿರ್ತಾರೆ. ಆಮೇಲೆ ರಾಮೇಗೌಡರ ಮಗ ವರ್ಷ ಮೂರು ವರ್ಷನೂ ಮದುವೆ ಆಗಬೇಕಾದ್ರೆ ಚೆನ್ನಾಗಿತ್ತು, ಏನ ಎಲ್ಲ ಓಡಾಡಬೇಕಾದ್ರೆ ಚೆನ್ನಾಗಿತ್ತು, ಈಗ ವರ್ಷ ಒಂದೊಂದಂತೆ ಮೂರು ಹೆಣ್ಣು ಹಡ್ದಿದ್ದಾಳೆ, ನನ್ನ ವಂಶ ಬೆಳಗೋದು ಹೆಂಗೆ, ಆ ಮೂರು ಹೆಣ್ಮಕ್ಳಿಗೆ ಎಲ್ಲ ವಿದ್ಯಾಭ್ಯಾಸ ಎಲ್ಲ ಕೊಟ್ಬಿಟ್ಟು ನಾನೆಲ್ಲ ಅವರು ಮದುವೆ ಮಾಡಿ ಎಲ್ಲ ರೆಡಿ ಮಾಡೋದಕ್ಕೆ ನನ್ನ ಇಡೀ ಆಸ್ತಿನೇ ಕರ್ಗೋಗುತ್ತೆ, ನನ್ನ ವಂಶ ಬೆಳಗೋಕ್ಕೆ ಒಂದು ಗಂಡು ಮಗ ಬೇಕೇ ಬೇಕು, ಇವಳು ಗಂಡು ಮಗ ಹಡಿಯೋಕ್ಕಾಗಲಿಲ್ಲ ಅಂದಮೇಲೆ ನನಗೆ ಇವಳು ಬೇಡ, ನಾನು ಇವಳು ಬಿಡ್ತೀನಿ ಬಿಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಶಿವ ಬಂದು, ಏ ನಂಜೇಗೌಡ ಸುಮ್ಮನೆ ಬಾಯಿ ಮುಚ್ಚಲ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಅವಳಿಗೆ ಅವನಿಗೆ ಓ ಅಷ್ಟು ಇದು ಹೆರಕ್ಕೆ ಹೆಣ್ಣು ಬೇಕು, ಆಮೇಲೆ ಭೂಮಿ ತಾಯಿ ಒಂದು ಹೆಣ್ಣು ಅಂದರೆ ಹೆಣ್ಣಿನ ವರ್ಣನೆ ಫುಲ್ ಮಾಡ್ತಾರೆ. ಮಾಡಾದಮೇಲೆ ಏನೇನು ಹೆಣ್ಮಕ್ಳು ಕಷ್ಟಪಡ್ತಾರೆ, ಏನು ಹೆಣ್ಣಿಂದ ಎಲ್ಲ ಹೆಣ್ಣಿಲ್ಲದಕ್ಕೆ ಏನೂ ಆಗಲ್ಲ ಅನ್ನೋದ್ರ ಬಗ್ಗೆನೇ ಈ ಭೂಮಿ ತಾಯಿ ಹೆಣ್ಣು, ಈ ನೀರು ಕುಡಿಯೋ ನೀರು ಹೆಣ್ಣು ಅಂತ ಎಲ್ಲ ಎಲ್ಲ ಶಿವು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾನೆ. ಕೊನೆಗೆ ಓಕೆ ಆಯಿತು ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಆಮೇಲೆ ಒಂದು ಕಲ್ಲು ಕೊಡ್ತಾನೆ. ಕಲ್ಲು ಕೊಟ್ಬಿಟ್ಟು ಇದನ್ನು ಮೂರು ಸುತ್ತು ಈ ಪಂಚಾಯ್ತಿ ಸುತ್ತು ಸುತ್ತು ಅಂದರೆ ವಜ್ಜೆ ಇರುತ್ತೆ ಅದು ಸುತ್ತು, ಈ ಸುತ್ತಿದೆ ಅಂದ ತಕ್ಷಣವೇ ನಿನಗೆ ನಾನು ನಿಮ್ಮ ನೀನು ಬಿಟ್ಟು ನಿನ್ನ ಪ್ರಕಾರನೇ ಪಂಚಾಯ್ತಿ ಆಗಲಿ ಬಿಟ್ಟು ಹೋಗ್ತಾ ಹೋಗ್ಬೋದು ಅಂತ ಎಲ್ಲ ಹೇಳ್ತಾನೆ ಶಿವು. ಅದಕ್ಕೆ ಅವನು ಒಪ್ಕೊಂಡು ಕಲ್ಲು ಎತ್ಕೊಂಡು ಮೂರು ಸುತ್ತು ಸುತ್ತಕ್ಕೆ ಅಂತ ಹೋಗ್ತಾನೆ. ಒಂದು ಸುತ್ತಿಗೆ ಸುಸ್ತಾಗಿ ಕಲ್ಲನ್ನು ಕೆಳಗೆ ಬಿಡ್ತಾನೆ. ಅಲ್ಲಿಗೇ ಇವತ್ತಿನ ಸೀನ್ ಮುಗಿಯುತ್ತೆ.
ಪಾರುಗೆ ಮಾವ ಮಾತಾಡ್ತಾ ಇದ್ದಾರೆ ಅಂತ ತುಂಬ ಖುಷಿ ಆಗುತ್ತೆ. ಶಿವು ಮಾತಾಡೋದು ಬೇಡ ಅಂತ ಹೇಳಿ, ನೀನು ಯಾರೋ ಮಾತಾಡೋಕ್ಕೆ, ದಣಿಗಳು ನನಗೆ ಇದು ಕೊಡೋದು ಅಂತ ಹೇಳಿರ್ತಾನೆ ಅವನು. ದಣಿಗಳು ಕೊಡೋದು ತೀರ್ಪು, ನೀನು ಯಾರಿಗೆ ಕೊಡೋಕ್ಕೆ ಅಂತ. ಜನ ಇದ್ದವರೆಲ್ಲ ದಣಿಗಳ ಅಳಿಯ ಇವರು, ಇವ್ರು ಮಾತಾಡಿದ್ರೆ ಏನು ತೊಂದರೆ ಇಲ್ಲ, ಶಿವ ಮಾತಾಡ್ಬೋದು ಮಾತಾಡ್ಬೋದು ಅಂತ ಎಲ್ಲ ಕೂಗ್ತಾರೆ. ಅದಕ್ಕೆಲ್ಲ ಖುಷಿಯಿಂದ ಅವನು ಶಿವ ಮಾತಾಡೋಕಿಸ್ತಾನೆ. ಹೆಣ್ಮಕ್ಳ ಬಗ್ಗೆ ವರ್ಣವೆಲ್ಲ ಚೆನ್ನಾಗಿ ಕೊಡ್ತಾನೆ. ಆಮೇಲೆ ಅವ್ರ ಮಾವು ಸಿಟ್ಟು ಅಂದ್ರೆ ಸಿಟ್ಟು ಬರುತ್ತೆ, ಅಂದರೆ ಜನ ಹೇಳಿರ್ತಾರಲ್ವ, ಹಂಗಾಗಿ ಅವನು ಶಿವಗೆ ಏನೂ ಮಾತಾಡೋಕ್ಕಾಗಲ್ಲ. ಕಲ್ಲು ಸುತ್ತಿ ಒಂದು ಸುತ್ತಿಗೆನೆ ಬೀಳಿಸ್ತಾನೆ. ಇಲ್ಲಿಗೆ ಈ ಸೀನ್ ಮುಗೀತದೆ. ನಾಳೆ ಏನಾಗುತ್ತೆ ಅಂತ ನೋಡ್ಕೊಂಡು ನೋಡೋಣ. Thank you for watching.